ಚಿಂತಾಮಣಿಯ ಜನನಿಬಿಡ ರಸ್ತೆಯಲ್ಲಿ ನಿಲ್ಲಿಸಿದ್ದ ಕಾರಿನ ಗ್ಲಾಸ್ ಒಡೆದು ಕಾರಿನಲ್ಲಿದ್ದ ಎರಡು ಲಕ್ಷ ನಗದು ಹಣ ಕದ್ದು ಪರಾರಿಯಾಗಿದ್ದಾರೆ ಖತರ್ನಾಕ್ ಕಳ್ಳರು. ಹೌದು, ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದ ಶಿಫ್ಟ್ ಕಾರಿನ ಗ್ಲಾಸ್ ಒಡೆದು ಕಾರಿನಲ್ಲಿದ್ದ ಎರಡು ಲಕ್ಷ ನಗದು ಹಣವನ್ನ ಕಳ್ಳರು ದೋಚಿ ಪರಾರಿಯಾಗಿರುವ ಘಟನೆ ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿನ ಪಟೇಲ್ ಹೋಟೆಲ್ ಮುಂಭಾಗದಲ್ಲಿ ಮಂಗಳವಾರ ಬೆಳಗ್ಗೆ ಹನ್ನೊಂದು ಮೂವತ್ತರ ಸಮಯದಲ್ಲಿ ನಡೆದಿದೆ. ದೊಡ್ಡಬಳ್ಳಾಪುರ ನಗರದ ಶಿವಕುಮಾರ್ ಎಂಬುವರು ಚಿಂತಾಮಣಿ ನಗರದಲ್ಲಿ ಟ್ರ್ಯಾಕ್ಟರ್ಗೆ ಬೇಕಾದ ಸಾಮಾನುಗಳನ್ನು ಕೊಂಡುಕೊಳ್ಳಲು ಕಾರಿನಲ್ಲಿ ಬಂದಿದ್ದು, ಬೆಳಗ್ಗೆ ಹನ್ನೊಂದು ಮೂವತ್ತರ ಸಮಯದಲ್ಲಿ ಊಟ ಮಾಡಲೆಂದು ಕೋಲಾರ ರಸ್ತೆಯ ಚೌಡರೆಡ್ಡಿ ಪಾಳ್ಯದ ಮಸೀದಿ ಪಕ್ಕದಲ್ಲಿನ ಪಟೇಲ್ ಹೋಟೆಲ್ ಮುಂಭಾಗದಲ್ಲಿ ಕಾರ್ ನಿಲ್ಲಿಸಿ ಎರಡು ಲಕ್ಷ ನಗದು ಹಣವನ್ನ ಕಾರಿನ ಲಾಕರ್ನಲ್ಲಿಟ್ಟು ಹೋಟೆಲ್ನಲ್ಲಿ ಊಟ ಮಾಡಲು ತೆರಳಿದ್ದಾರೆ. ಊಟ ಮಾಡಿ ಹೊರಬಂದು ನೋಡಿದಾಗ ಕಾರಿನ ಗ್ಲಾಸ್ ಒಡೆದು ನಗದು ಹಣವನ್ನ ಕಳ್ಳರು ಕದ್ದು ಪರಾರಿಯಾಗಿರುವುದು ಕಂಡುಬಂದಿದೆ. ಕೂಡಲೇ ಶಿವಕುಮಾರ್ ಅವರು ಚಿಂತಾಮಣಿ ನಗರ ಠಾಣೆಯ ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದು, ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸಿಐ ಶಿವಕುಮಾರ್ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಾರಿನ ಮಾಲೀಕ ಶಿವಕುಮಾರ್ ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡು ಸಿಸಿ ಕ್ಯಾಮೆರಾ ದೃಶ್ಯಾವಳಿಯನ್ನ ಅನುಸರಿಸಿ ಕಳ್ಳರ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. Ravikumar, N K S T four crime bureau, Chintamani.
ಬಂದಿದ್ರಿ.
ಹಾಂ,
ಅಲ್ಲಿ ಹೋಗಿ ಮಿಷಿನ್ ವ್ಯಾಪಾರ ಆಗಲಿಲ್ಲ ನಮಗೆ. ಅಲ್ಲಿ ದುಡ್ಡು ತೆಗೆದು ತಿರ್ಗಿ ಹಂಗೆ ಕಾರಲ್ಲಿ ಇಟ್ಕೊಂಡ್ರಿ. ಅಲ್ಲಿಂದ ತಿರ್ಗಿ ಮತ್ತೆ ಊಟ ಮಾಡೋಣ ಅಂತ ಪಾಟೀಲ್ ಹೋಟ್ಲ್ ಹತ್ರ ಬಂದ್ರಿ. ಹೋಟ್ಲ್ ಹತ್ರ ಬಂದು ಕಾರ್ ಆಚೆ ಹಾಕ್ಬಿಟ್ಟು ಒಳಗೆ ಹೋಗಿ ಊಟ ಮಾಡೋಷ್ಟು ಊಟ ಮಾಡಿ ತಿರ್ಗಿ ಮತ್ತೆ ಬರೋಷ್ಟೊತ್ತಿಗೆ ಗ್ಲಾಸ್ ಹೊಡೆದು ದುಡ್ಡು ತಗೊಂಡು ಹೋಗ್ಬಿಟ್ಟವ್ರೆ. ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗೈತೆ.
ಎಷ್ಟಾಗಿದೆ ಅಮೌಂಟ್? ಎಷ್ಟಿತ್ತು?
ಎರಡು ಲಕ್ಷ ಸರ್.
ಏನು ನಾವು ಕ್ಯಾಶ್ ಇತ್ತಾ?
ಕ್ಯಾಶ್.
ಬರೀ ದುಡ್ಡನ್ನ ಏನಾದರೂ ಡಾಕ್ಯುಮೆಂಟ್ ತೊಗೊಂಡು?
ಇಲ್ಲ, ಡಾಕ್ಯುಮೆಂಟ್ ಏನಿಲ್ಲ, ಬರೀ ಕ್ಯಾಶ್ ಇತ್ತು. ಕವರಲ್ಲಿ, ಗ್ರೀನ್ ಕಲರ್ ಕವರಲ್ಲಿ ಎರಡು ಲಕ್ಷ ಇತ್ತು.